ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ಅಪರೂಪದ ವಿಭಿನ್ನ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇದೇ ಡಿಸೆಂಬರ್ 30 ಎಳ್ಳಅಮಾವಾಸ್ಯೆ ಇದೆ. ಈ ಎಳ್ಳಅಮಾವಾಸ್ಯೆ ದಿನ ಶತ್ರು ಕಾಟದಿಂದ ಮುಕ್ತಿ ಪಡೆಯೋದಕ್ಕೆ ನೋಡಿ ವೀಕ್ಷಕರೇ, ಕೆಲವೊಂದು ವಸ್ತುಗಳನ್ನ ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಈ ರೀತಿಯ ವಸ್ತುಗಳನ್ನ ಕೇವಲ ಇದಕ್ಕೆ ಬೇಕಾಗಿರೋದು ಮೂರೇ ಮೂರು ವಸ್ತು. ಒಂದು ನಿಂಬೆಹಣ್ಣು, ಒಂದು ಉಪ್ಪು ಮತ್ತು ಒಂದು ಕಾಳುಮೆಣಸು. ಈ ಮೂರು ವಸ್ತುಗಳಿದ್ರು ಸಾಕು, ನಿಮ್ಮ ಶತ್ರುವಿನ ಒಂದು ಆಟ ಬಂದಾಗುತ್ತೆ. ನಿಮ್ಮ ಶತ್ರು ನಿಮ್ಮ ಕಡೆ ಕಣ್ಣೆತ್ತಿಯೂ ನೋಡೋದಿಲ್ಲ, ನಿಮ್ಮ ವಿರುದ್ಧ ಬಾಯಿ ಬಿಟ್ಟು ಮಾತಾಡೋದಿಲ್ಲ, ನಿಮ್ಮ ಮೇಲೆ ಕೆಟ್ಟ ಕೆಲಸ ಮಾಡೋದಕ್ಕೆ ಕೈ ಎತ್ತೋದಿಲ್ಲ. ಈ ರೀತಿಯಾದಂಥ ಚಮತ್ಕಾರಿ ಹಾಗೂ ಇದರ ಪ್ರಭಾವಶಾಲಿ ಒಂದು ರೆಮಿಡಿಯನ್ನು ಹೇಳ್ಕೊಡ್ತೀನಿ. ಆದರೆ ಅದರನ್ನ ತಿಳಿಯೋದಕ್ಕಿಂತ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಈಗಲೇ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆ ಅಂತಂದ್ರೆ ನಾವು ನಾಳೆ 16 ಜನ ಲಕ್ಕಿ ವಿನ್ನರ್ ಹೆಸರು ಘೋಷಣೆ ಮಾಡ್ತಾ ಇದ್ದೀವಿ ವೀಕ್ಷಕರೇ. ಅತ್ಯಂತ ಶುಭ ಸಮಾಚಾರ ಇದು. ಯಾಕಪ್ಪ ಅಂತಂದ್ರೆ ನವೆಂಬರ್ ಮತ್ತು ಡಿಸೆಂಬರಿನ 16 ಜನ ವೀಕ್ಷಕರು ಲಕ್ಕಿ ವಿನ್ನರ್ನ ಹೆಸರು ಘೋಷಣೆ ಮಾಡ್ತೀವಿ. ಅದರಲ್ಲಿ 2 ವೀಕ್ಷಕರುಗಳಿಗೆ 2 ಹೊಚ್ಚ ಹೊಸ ಬೆಲೆ ಬಾಳುವಂತಹ ಮೊಬೈಲ್ ಫೋನ್ ದುಬಾರಿ ಗಿಫ್ಟ್ ಅವರಿಗೆ ಹೋಗುತ್ತೆ. ಇನ್ನು ಉಳಿದ 14 ವೀಕ್ಷಕರುಗಳಿಗೆ ಅತಿ ಬೆಲೆ ಬಾಳುವಂತಹ ಲಕ್ಷ್ಮಿ ಆಕರ್ಷಣೆ ಬೇರೆ ಉಡುಗೊರೆಯಾಗಿ ಹೋಗುತ್ತೆ. ಹಾಗಾಗಿ ನಿಮಗೂ ಇನ್ನೂ ಅವಕಾಶ ಇದೆ, ಇವತ್ತು ಕೂಡ ಅವಕಾಶ ಇದೆ. ಈಗಲೇ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ಬಹುಮಾನ ಗೆಲ್ಲುವಂತಹ ಲಕ್ಕಿ ವೀಕ್ಷಕರಾಗಿ ನೀವು ಹೊರಹೊಮ್ಮಬಹುದು. ಬನ್ನಿ ವೀಕ್ಷಕರೇ, ನೀವು ಹೊಸತಾಗಿ ಈ ಚಾನಲ್ ಅನ್ನ ನೋಡ್ತಾ ಇದ್ರೆ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇರುತ್ತೆ, ಅದನ್ನು ಒತ್ತೋದಕ್ಕೆ ಮರಿಬೇಡಿ. ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಇರುತ್ತೆ, ಅದನ್ನು ಕೂಡ ಒತ್ತಿ, ಮರಿದೇ ಒತ್ತಿ. ಅಂದ್ರೆ ನೋಟಿಫಿಕೇಶನ್ ನಿಮಗೆ ಬರುತ್ತೆ ವಿಡಿಯೋ ಅಪ್ಲೋಡ್ ಆದ ತಕ್ಷಣ. ಬನ್ನಿ, ಹಾಗಾದ್ರೆ ತಡ ಮಾಡದೆ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ವೀಕ್ಷಕರೇ. ಇಲ್ಲಿ ನೋಡಬಹುದು, ಶತ್ರು ಕಾಟಕ್ಕೆ ಅಮಾವಾಸ್ಯೆ ಬಹಳ ಬಹಳ ವಿಶೇಷ. ಶತ್ರುವಿನ ಕಾಟದಿಂದ ಮುಕ್ತಿ ಪಡ್ಕೋಬೇಕೇ? ಕೇವಲ ಒಂದು ನಿಂಬೆಹಣ್ಣು, ಇದಕ್ಕೆಲ್ಲ ಸೇರಿ ಒಂದು 10 ರೂಪಾಯಿ ಖರ್ಚಾಗ್ಬೋದಷ್ಟೇ, ಅದಕ್ಕಿಂತ ಕಡಿಮೆನೂ ಆಗ್ಬಹುದು. ಈ 10 ರೂಪಾಯಿಲಿ ಶತ್ರು ಕಾಟದಿಂದ ಮುಕ್ತಿ ಪಡಿಬಹುದು ವೀಕ್ಷಕರೇ. ಶತ್ರು ಕಾಟ ನೋಡಿ, ಶತ್ರು ಕಾಟ ಇದ್ರೆ ನಿಮಗೆ ತಟ್ಟೆಯಲ್ಲಿ ಬಗೆ ಬಗೆಯ ಭಕ್ಷ್ಯ ಭೋಜನಗಳಿದ್ರು ಊಟ ಮಾಡೋದಕ್ಕೆ ಮನಸ್ಸು ಬರೋದಿಲ್ಲ.
ರಾತ್ರಿ ನಿದ್ದೆ ಮಾಡಕ್ಕೆ ನಿಮ್ಗೆ ಆಗೋದಿಲ್ಲ. ಯಾಕೆಂದ್ರೆ ಶತ್ರುಗಳ ಕಾಟ ಅಷ್ಟು ಡಿಸ್ಟರ್ಬ್ ಮಾಡ್ಬಿಡುತ್ತೆ ಮೈಂಡ್ ಅನ್ನ. ನೀವು ಒಂದು ಒಳ್ಳೆ ಬಟ್ಟೆ ಹಾಕಿದ್ರೆ ಅವ್ರ ಕಣ್ಣು ಕುಕ್ಕುತ್ತೆ, ನೀವೊಂದು ಒಳ್ಳೆ ಊಟ ಮಾಡಿದ್ರೆ ಅವ್ರಿಗೆ ಹೊಟ್ಟೆ ಉರಿ, ನೀವೊಂದು ಹೊಸ ಗಾಡಿ ತಗೊಂಡ್ರೆ ಅವ್ರಿಗೆ ಆಗೋದಿಲ್ಲ, ಒಂದು ನೀವು ಸೈಟ್ ಬುಕ್ ಮಾಡ್ಕೊಂಡ್ರೆ ಆಗೋದಿಲ್ಲ, ಒಂದು ಮನೆ ಕೊಂಡ್ಕೊಂಡ್ರೆ ಆಗೋದಿಲ್ಲ. ಕಣ್ಣುರಿ, ಕೆಟ್ಟ ಕಣ್ಣುರಿ, ಶತ್ರುತ್ವ ಶತ್ರುತ್ವ ಶತ್ರುತ್ವ. ನೀವು ಆಫೀಸಲ್ಲಿದ್ರು ಕೂಡ ನಿಮ್ಮ ಸಬಾರ್ಡಿನೇಟ್ಸ್, ನಿಮ್ಮ ಸಹೋದ್ಯೋಗಿಗಳು ಮುಖದ ಮೇಲೆ ಚೆನ್ನಾಗಿ ಮಾತಾಡ್ತಾರೆ, ಆದ್ರೆ ಬೆನ್ನ ಹಿಂದೆ, ನಿಮ್ಮ ಬೆನ್ನ ಹಿಂದೆ ಪಿತೂರಿ ಮಾಡ್ತಾರೆ, ನಿಮ್ಮ ಬಾಸ್ಗೆ ಹೇಳ್ಬಿಟ್ಟು ನಿಮ್ಮನ್ನ ಬಯಸ್ತಾರೆ. ಈ ರೀತಿಯಾಗಿ ಒಂದು ವ್ಯಾಪಾರದ ಒಂದು ಸ್ಥಳ ಇರಬಹುದು, ನೆರೆಹೊರೆಯವರು ಇರ್ಬೋದು, ಹೀಗೆ ಎಲ್ಲಾ ಕಡೆಗಳಲ್ಲೂ ಸಂಬಂಧಿಕರಲ್ಲಿರ್ಬೋದು ಶತ್ರು ಕಾಟ ಜಾಸ್ತಿ ಆಗಿರುತ್ತೆ. ಹಾಗಾಗಿ ಈ ಶತ್ರು ಕಾಟದಿಂದ ಮುಕ್ತಿ ಪಡೆಯೋದಕ್ಕೆ ಒಂದು ಸರಳ ವಿಧಾನ, ನಿಂಬೆಹಣ್ಣಿನ ವಿಧಾನ ಹೇಳ್ಕೊಡ್ತೀನಿ ವೀಕ್ಷಕರೇ. ಏನಪ್ಪಾ ಮಾಡ್ಬೇಕು ಅಂತಂದ್ರೆ, ಒಂದು ಈ ಒಂದು ಪ್ರಯೋಗವನ್ನ ಮಾಡೋದಕ್ಕಿಂತ ಮುಂಚಿತವಾಗಿ ನೀವು ಭಗವಂತನಲ್ಲಿ ಏನು ಪ್ರಾರ್ಥನೆ ಮಾಡ್ಕೋಬೇಕು ಅಂದ್ರೆ, ನನ್ನ ಶತ್ರು ಕೂಡ ಚೆನ್ನಾಗಿರ್ಲಿ, ಅವರಿಗೆ ಬಹಳ ಒಳ್ಳೇದಾಗ್ಲಿ, ಆದರೆ ನಾವು ಚೆನ್ನಾಗಿರ್ತೀವಿ ನಮ್ಮ ಪಾಡಿಗೆ, ಅವರು ಅವ್ರ ಪಾಡಿಗೆ ಚೆನ್ನಾಗಿರ್ಲಿ. ನಾವು ನಮ್ಮ ಶತ್ರುವಿಗೂ ಕೆಟ್ಟದ್ದನ್ನ ಬಯಸೋದಿಲ್ಲ, ನನ್ನ ಶತ್ರು ಕೂಡ ಚೆನ್ನಾಗಿರ್ಲಿ ಅಂತಾನೆ ನಾನು ಬಯಸ್ತೀನಿ. ಆದರೆ ಅವರು ನನ್ನ ತಂಟೆಗೆ ಬರಬಾರದು, ಅವರು ನನ್ನ ಸುದ್ದಿಗೆ ಬರಬಾರದು, ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ಲಿ, ನನ್ನ ಪಾಡಿಗೆ ನಾನು ಚೆನ್ನಾಗಿರ್ತೀನಿ ಅಂತ ಹೇಳಿ ಅಮಾವಾಸ್ಯೆಯ ದಿನ ಒಂದು ನಿಂಬೆಹಣ್ಣು ತಗೊಳ್ಳಿ. ತಗೊಂಡ್ಬಿಟ್ಟು ನೋಡಿ, ಈ ಕೆಳಗಡೆ ಭಾಗ ಕಟ್ ಮಾಡಬಾರ್ದು, ಮೇಲ್ಗಡೆ ಭಾಗದಲ್ಲಿ ನೋಡಿ ತೋರಿಸ್ತೀನಿ ನೋಡಿ ವೀಕ್ಷಕರೇ ನಿಮಗೆ. ಈ ರೀತಿಯಾಗಿ ನಿಂಬೆಹಣ್ಣನ್ನ 4 ಭಾಗಗಳಲ್ಲಿ ಕಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಈ ರೀತಿ 4 ಭಾಗಗಳಲ್ಲಿ ಕಟ್ ಮಾಡ್ಕೋಬೇಕು, ಕೆಳಗಡೆ ಮಾತ್ರ ಕಟ್ ಮಾಡ್ಕೋಬಾರ್ದು. ನೋಡ್ತಾ ಇದ್ದೀರಿ, ಈ ರೀತಿ ಕಟ್ ಮಾಡ್ಕೊಂಡು ಅಮಾವಾಸ್ಯೆಯ ದಿನ ಸೂರ್ಯ ಅಸ್ತ ಆದ ಮೇಲೆ ಸಾಯಂಕಾಲ ಇದರ ಒಳಗಡೆ 2 ವಸ್ತುಗಳನ್ನು ಹಾಕಬೇಕು. ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೋಬೇಕು. ನೆಲದ ಮೇಲೆ ಒಂದು ಮ್ಯಾಟೋ ಮಣೆನೋ ಏನಾದ್ರೂ ಆಸನ ಹಾಕೊಂಡು ಕೂತ್ಕೊಳ್ಳಿ. ನೆಲದ ಮೇಲೆ ಕೂತ್ಕೋಬೇಕು, ಚೇರು ಸೋಫಾ ಬೇಡ, ಬೆಡ್ ಮೇಲೆ ಬೇಡ, ನೆಲದ ಮೇಲೆ ಒಂದು ಚಾಪೆ ಮಣೆ ಹಾಕೊಂಡು ಕೂತ್ಕೊಂಡು ಇದನ್ನ ಬಲಗೈಯಲ್ಲಿ ಹಿಡ್ಕೊಳ್ಳಿ. ಬಲಗೈಯಲ್ಲಿ ಹಿಡ್ಕೊಂಡು ಉಪ್ಪು ಮತ್ತು ಮೆಣಸನ್ನ ತುಂಬೋದಕ್ಕಿಂತ ಮುಂಚಿತವಾಗಿ ನಿಮ್ಮ ಹೆಸರು, ಶತ್ರುವಿನ ಹೆಸರು ಗೊತ್ತಿದ್ರೆ ಮನಸ್ಸಿನಲ್ಲಿ ಹೇಳ್ಕೊಳ್ಳಿ, ಇಂಥವರಿಂದ ನನಗೆ ಶತ್ರು ಕಾಟ ಆಗ್ತಾ ಇದೆ, ಇಂಥವರಿಂದ ಜೀವನಕ್ಕೆ ನನಗೆ ತೊಂದರೆ ಆಗಿದೆ, ಹಾಗಾಗಿ ನಾನು ಮುಂದೆ ಒಂದು ದೇವಿಯ ಹೆಸರನ್ನ ಹೇಳ್ತೀನಿ, ಅದು ಮಂತ್ರದ ಕ್ರಮ ಇದೆ, ಅದನ್ನು ಹೇಳ್ಕೊಡ್ತೀನಿ, ಅದು ಮಾಡ್ತೀರಂತೆ. ಅವ್ರ ಹೆಸರು ಹೇಳ್ಕೊಂಡು ನೋಡಿ, ಇದ ಅಮ್ಮ ತಾಯಿ, ಇದರಿಂದ ನಾನು ನಿನ್ನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದೇನು ಅಂತಂದ್ರೆ, ಇವರಿಂದ ನನಗೆ ಶತ್ರು ಕಾಟ ಆಗಿದೆ. ನಿಮಗೆ ಶತ್ರುವಿನ ಹೆಸರು ಗೊತ್ತಿಲ್ವಾ? ಹಿತಶತ್ರು ಗುಪ್ತ ಶತ್ರು ಅಂತ ಹೇಳ್ಕೊಂಬಿಡಿ. ಯಾಕೆಂದ್ರೆ ಕೆಲವೊಬ್ರು ಏನ್ ಮಾಡ್ತಾರೆ ಅಂತಂದ್ರೆ, ನಿಮ್ಮ ಮುಖದ ಮೇಲೆ ಚೆನ್ನಾಗಿ ಮಾತಾಡ್ತಾರೆ, ಮುಂದೆ ಮುಂದೆ ಹಿಂದೆ ಶತ್ರುತ್ವ ಸಾಧಿಸ್ತಾರೆ. ಅಂತವ್ರಿಗೆ ಏನ್ ಮಾಡ್ಲಿಕ್ಕಾಗಲ್ಲ. ಹಿತಶತ್ರು ಅಂತ ಗುಪ್ತ ಶತ್ರು ಅಂತ ಹೇಳ್ಕೊಳ್ಳಿ. ಶತ್ರುವಿನ ಹೆಸರು ಗೊತ್ತಿದ್ರೆ ಅವ್ರ ಹೆಸರು ಹೇಳ್ಕೊಳ್ಳಿ ಮನ್ಸಲ್ಲಿ. ಹೇಳ್ಕೊಂಡ್ಬಿಟ್ಟು ಏನ್ ಮಾಡಿ ಅಂತಂದ್ರೆ, ಇವರಿಂದ ನನಗೆ ಬಹಳ ತೊಂದರೆ ಆಗ್ತಾ ಇದೆ, ಇವರಿಂದ ಶತ್ರು ಕಾಟದಿಂದ ಮುಕ್ತಿ ಬೇಕು ಅಂತ ಹೇಳ್ಬಿಟ್ಟು ಇದನ್ನ ಏನ್ ಮಾಡಿ ಅಂದ್ರೆ, ಉಪ್ಪನ್ನ ಇದ್ರೊಳಗಡೆ ತುಂಬಿ. ನಾನು ತೋರಿಸ್ತೀನಿ ನೋಡಿ ನಿಮಗೆ, ಉಪ್ಪು ಇದ್ರಲ್ಲಿ ತುಂಬಿ.
ನೋಡಿ, live ಅಲ್ಲಿ ತೋರಿಸ್ತಾ ಇದ್ದೀನಿ, ಈ ರೀತಿ ಮಾಡ್ಕೊಳ್ಳಿ. ಉಪ್ಪನ್ನ ಇದ್ರೊಳಗಡೆ ಹಾಕ್ತಾ ಇದ್ದೀನಿ ನೋಡಿ ವೀಕ್ಷಕರೇ. ಉಪ್ಪು ತಗೊಂಡಿದ್ದೀನಿ, ಉಪ್ಪು ಹಾಕ್ತಾ ಇದ್ದೀನಿ ಇದ್ರೊಳಗಡೆ. ಅದೇ ರೀತಿ ನಾಲ್ಕೇ ನಾಲ್ಕು ಕಾಳು ಮೆಣಸು ಎಣಿಸಿ ನಾಲ್ಕೇ ನಾಲ್ಕು ಹಾಕ್ಬೇಕು, ಜಾಸ್ತಿ ಹಾಕ್ಬಾರ್ದು. ಒಂದು ನೋಡಿ, ಎರಡನೇ ಕಾಳು ಮೆಣಸು, ಆಮೇಲೆ ಮೂರನೆಯ ಕಾಳು ಮೆಣಸು, ನಾಲ್ಕನೆಯ ಕಾಳು ಮೆಣಸು. ನೋಡಿ, ನಾಲ್ಕನೆಯದು ನಿಮಗೆ ಕಾಣ್ತಾ ಇದೆ ಅನ್ಕೊಂಡಿದ್ದೀನಿ. ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಅದು ಕಲ್ಲುಪ್ಪೇ ತಗೋಬೇಕು ನೀವು. Rock salt, white rock salt ತಗೋಬೇಕು. ಕಲ್ಲುಪ್ಪು, ಪುಡಿ ಉಪ್ಪು ತಗೋಬಾರ್ದು. ಕಲ್ಲುಪ್ಪು ಮತ್ತು ಮೆಣಸು ಕಾಳುಗಳನ್ನ ಇದರಲ್ಲಿ ಹಾಕ್ಬಿಟ್ಟು ಅದನ್ನ ನಿಮ್ಮ ಬಲಗೈಯಲ್ಲಿ ಹಿಡ್ಕೊಂಡ್ಬಿಟ್ಟು ದೇವಿಯ ಹೆಸರನ್ನು ಹೇಳಬೇಕು. ನಾನೀಗ ಅದನ್ನು ಹೇಳ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ವಿಶೇಷವಾಗಿ 64 ಯೋಗಿನಿ ದೇವಿಯ ಅವತಾರ ರೂಪಗಳಿದೆ. ಅದರಲ್ಲಿ 21ನೆಯ ದೇವಿಯ ರೂಪ ಕರಾಕಾಲಿ. ಕರಾಕಾಲಿಯ ರೂಪ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು 21 ಸಲ ಮನಸ್ಸಲ್ಲಿ ಕರಾಕಾಲಿ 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 ಅಂತ 21 ಸಲ ಹೇಳ್ಕೋಬೇಕು. ಹೇಳ್ಕೊಂಡು, ಅಮ್ಮ ಕರಾಕಾಲಿ, ನನ್ನ ಶತ್ರುವಿಗೂ ಒಳ್ಳೇದಾಗ್ಲಿ ಅಂತ ಬಯಸುವ ಮನಸ್ಸು ನಂದು, ಆದರೆ ಅವ್ರು ನನಗೆ ಕಾಟ ಕೊಡ್ತಾ ಇದ್ದಾರೆ, ಕಿರಿಕಿರಿ ಕೊಡ್ತಾ ಇದ್ದಾರೆ, ಹಾಗಾಗಿ ನನ್ನ ಶತ್ರುವನ್ನು ಕೂಡ ನೀನು ರಕ್ಷಿಸು, ಅವ್ರಿಗೆ ಒಳ್ಳೇದ್ ಮಾಡು, ಆದ್ರೆ ಅವರಿಂದ ನನಗೆ ತೊಂದರೆ ಆಗದಿರೋ ತರ ಮಾಡು ಅಂತ ಹೇಳಿ 21 ಸಲ ಕರಾಕಾಲಿ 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 ಅಂತ ಮಂತ್ರ ಹೇಳಿ, ಇದನ್ನ ಅಂದ್ರೆ ದೇವಿಯ ಹೆಸರನ್ನ ಹೇಳಿ, ಈ ನಿಂಬೆ ಹಣ್ಣನ್ನ ಏನು ಕೈಯಲ್ಲಿ ಹಿಡ್ಕೊಂಡು ಅದನ್ನ ದೇವಿಯ ಹೆಸರು 21 ಸಲ ಹೇಳ್ಬಿಟ್ಟು ನನಗೆ ಶತ್ರುಕಾಟದಿಂದ ಮುಕ್ತಿ ಬೇಕು ಅಂತ ಕೇಳಿ, ತದನಂತರ ಮನೆಯಿಂದ ಹೊರಗಡೆ ಬಂದು ನೀವೇನ್ ಮಾಡಿ ಅಂತಂದ್ರೆ ಒಂದು 7 ಬಾರಿ ನಿಮಗೆ ತಲೆಯ ಆಂಟಿ ಕ್ಲಾಕ್ ವೈಸ್ ಎಡಗಿವಿಯಿಂದ ಬಲಗಿವಿ, ಎಡಗಿವಿಯಿಂದ ಬಲಗಿವಿ ಈ ತರ ಎಳೆ ತಗೊಂಡ್ಬಿಟ್ಟು ತೆಗೆದ್ಬಿಟ್ಟು ಈ ಮನೆಯಿಂದ ಸ್ವಲ್ಪ ದೂರ ಹೋಗಿ, ರಸ್ತೆಯಲ್ಲಿ ಬಿಸಾಡಬಾರ್ದು, ಮನೆಯಿಂದ ದೂರ ಎಲ್ಲಾದ್ರೂ ಗಿಡದ ಕೆಳಗೆ ಅಥವಾ ಎಲ್ಲಾದ್ರೂ ಅಮಾವಾಸ್ಯೆ ಇರುತ್ತೆ, ಜಾಸ್ತಿ ದೂರ ಹೋಗಕ್ ಹೋಗ್ಬೇಡಿ. ಅಕಸ್ಮಾತ್ ನಿಮಗೆ ಮನೆಯಿಂದ ಅವತ್ ನಾನೇನ್ ಸಜೆಸ್ಟ್ ಮಾಡ್ತೀನಿ ಅಂತಂದ್ರೆ, ಬೇಕಾದ್ರೆ ಇದನ್ನ ನಿಮ್ಮ ಮನೆಯ ಮುಂದಿಟ್ಟಿರುವಂತ ಡಸ್ಟ್ಬಿನ್ ಅಲ್ಲೇ ಇದನ್ನ ಬಿಸಾಕ್ಬಿಡಿ, ಪರವಾಗಿಲ್ಲ, ನೆಕ್ಸ್ಟ್ ಡೇ ಅದು ಕಸಕ್ ಹೋಗ್ಬಿಡತ್ತೆ. ಅಥವಾ ಮನೆಯ ಮುಂದೆ ಒಂಚೂರು ದೂರ ಹೋಗಿ ಬಿಸಾಕ್ಬೋದು ಅಂದ್ರೂ ಬಿಸಾಕ್ಬೋದು, ಬಟ್ ರಿಸ್ಕ್ ತಗೋಬೇಡಿ, ಅವತ್ತು ಅಮಾವಾಸ್ಯೆ ಇರುತ್ತೆ. ಯಾಕೆಂದ್ರೆ ನೆಗೆಟಿವ್ ಸಂಚಾರ, ನೆಗೆಟಿವ್ ಶಕ್ತಿಗಳ ಸಂಚಾರ ಜಾಸ್ತಿ ಇರೋದ್ರಿಂದ ಅಮಾವಾಸ್ಯೆ ಒಬ್ಬೊಬ್ಬರೇ ದೂರ ನಿರ್ಜನ ಪ್ರದೇಶದಲ್ಲಿ ತಿರುಗಾಡಬಾರ್ದು. ಹಾಗಾಗಿ ಸ್ವಲ್ಪ ಪರವಾಗಿಲ್ಲ, ಒಂದು ಅರ್ಧ ನಿಮಿಷ ಒಂದ್ ನಿಮಿಷ ನಾನು ಮನೆಯ ಮುಂದೆ ಅಲ್ಲಿ ಪ್ಲೇಸ್ ಇದೆ ಅಲ್ಲಿ ಬಿಸಾಡ್ತೀನಿ ಅಂದ್ರೆ ಬಿಸಾಡ್ ಬರ್ಬೋದು, ಬಟ್ ಜನಸಂಚಾರ ಇರಬೇಕು, ನಿರ್ಜನ ಪ್ರದೇಶ ಇರಬಾರ್ದು. ಅಥವಾ ಮನೆ ಬೆಸ್ಟ್ ಅಂತಂದ್ರೆ ಮನೆ ಮುಂದೆ ಇರುವಂತ ಡಸ್ಟ್ಬಿನ್ ಅಲ್ಲೇ ಬಿಸಾಕ್ಬಿಡ್ಬೋದು. ಇದನ್ನೇನ್ ಮಾಡಿ 4 ತುಂಡು ಮಾಡಿ ಈ ರೀತಿ ಒಂದನೇ ತುಂಡು, ಎರಡನೆಯ ತುಂಡು, ಮೂರನೆಯ ತುಂಡು, ನಾಲ್ಕನೇ ತುಂಡು ಕ್ರಾಸ್ ಹ್ಯಾಂಡ್ಸ್ ಅಲ್ಲಿ ಬಿಸಾಕ್ಬಿಡ್ಬೇಕು. ಅದು ನೆಲದ ಮೇಲೆ ಬೀಳಿ ಪರವಾಗಿಲ್ಲ, ನೆಲದ ಮೇಲೆ ಬಿದ್ದ ಮೇಲೆ ಅದನ್ನ ಮತ್ತೆ ನೀವು ಡಸ್ಟ್ಬಿನ್ ಅಲ್ಲಿ ಹಾಕ್ಬೋದು. ಅಥವಾ ಮನೆಯಿಂದ ದೂರ ಬಿಸಾಕ್ತೀರಿ ಅಂದ್ರೆ 1, 2, 3, 4 ಈ ರೀತಿ ಮಾಡಿ ಬಿಸಾಕ್ ಬಂದ್ಬಿಡ್ಬೇಕು. ತಿರುಗಿ ನೋಡಬಾರ್ದು. ಮನೆಗೆ ಬಂದು ಕೈಕಾಲು ತೊಳ್ಕೊಂಡು ನಿಮ್ ಕೆಲಸದಲ್ಲಿ ನೀವು ಇನ್ವಾಲ್ವ್ ಆಗ್ಬಿಡಿ. ಇದನ್ನು ಮಾಡಿ ಈ ಡಿಸೆಂಬರ್ 30ನೇ ತಾರೀಕಿಗೆ ನಿಮಗೆ ಎಳ್ಳಅಮಾವಾಸ್ಯೆ ಇದೆ. ಶತ್ರು ಕಾಟಕ್ಕೆ ಇದನ್ನು ಮಾಡಿ ನೋಡಿ. ನೆಕ್ಸ್ಟ್ ಒಂದು ತಿಂಗಳಿಗೆ ಮತ್ತೆ ಅಮಾವಾಸ್ಯೆ ಬರುತ್ತೆ. ಅಷ್ಟರೊಳಗಡೆ ಶತ್ರುಗಳು ನಿಮ್ಮ ತಂಟೆಗೆ ಬರೋದನ್ನ ಬಿಟ್ಟಿರ್ತಾರೆ. ನಿಮ್ಮ ಸುದ್ದಿ ಬೇಡ, ನಿಮ್ಮ ಸಮಾಚಾರ ಬೇಡ, ನಿಮ್ಮನ್ ಕಂಡ್ರೂ ಕೂಡ ಮುಖ ತಿರುಗಿಸ್ಕೊಂಡು ಹೋಗ್ತಾರೆ. ಬೇಡಪ್ಪ ಇವ್ರ ಸವಾಸನೆ ಬೇಡ ಅಂತ. ಅಷ್ಟು ಪವರ್ಫುಲ್ ಆಗಿದೆ ನಿಂಬೆಹಣ್ಣು, ಉಪ್ಪು ಮತ್ತು ಕಾಳು ಮೆಣಸಿನ ಈ ಉಪಾಯ. ಕರಾಕಾಲಿ ದೇವಿ 21ನೆಯ ಒಂದು ರೂಪ ದೇವಿಯದ್ದು. ಶತ್ರುವಿನ ಬಾಯಿ ಬಂದ್ ಮಾಡ್ತಾಳೆ, ಇದರಲ್ಲಿ ಎರಡು ಮಾತು ಬೇಡ. ಅವರು ಸುರಕ್ಷಿತವಾಗಿ ಶತ್ರುಗಳು ಚೆನ್ನಾಗಿರ್ತಾರೆ, ಅದರಲ್ಲಿ ಯಾವ ತೊಂದರೆ ಇಲ್ಲ, ನಿಮ್ಮ ಸುದ್ದಿಗೆ ಬರೋದಿಲ್ಲ. ಈ ಒಂದು ಅದ್ಭುತವಾದಂತಹ ವಿಷಯವನ್ನು ತಿಳಿಸಿದ್ದೀನಿ ವೀಕ್ಷಕರೇ. ನಿಮ್ಮ ಆರೋಗ್ಯದ ಕಾಳಜಿಯನ್ನು ಹಿತದೃಷ್ಟಿಯಲ್ಲಿ ಇಟ್ಕೊಂಡು ಜೀತ್ ಮೀಡಿಯಾ ವಾಹಿನಿಯವರು ಸ್ಮಿತಾಸ್ ಕಿಚನ್ ಎನ್ನುವ ಆರೋಗ್ಯದ ಚಾನಲ್ ಆರಂಭ ಮಾಡಿದ್ದಾರೆ. ಗುರುಗಳೇ, ಅದು ಚಾನಲ್ ಎಲ್ಲಿ ಬರುತ್ತೆ ನೋಡಿ ಇಲ್ಲ ಅಂತೀರಾ? ಜೀತ್ ಮೀಡಿಯಾ ವಾಹಿನಿ ಒಳಗಡೆ ಬನ್ನಿ, ಅಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಇದೆ. ಚಾನಲ್ ಲಿಸ್ಟ್ ಅಲ್ಲಿ 6 ಚಾನಲ್ ಇದೆ ನಮ್ದು. ಅದರಲ್ಲಿ ಸ್ಮಿತಾಸ್ ಕಿಚನ್ ಕೂಡ ಒಂದು. ಅದನ್ನ ಒತ್ತಿ ಅಲ್ಲಿರುವ ಅಡಿಗೆಗಳನ್ನ ನೋಡಿ, ರೆಸಿಪಿ. ಅವ್ರ ವಿಶೇಷತೆ ಏನಪ್ಪಾ ಅಂತಂದ್ರೆ ಯಾವುದೇ ರೀತಿಯ ಅಜಿನೋಮೋಟೋ, ಆರ್ಟಿಫಿಷಿಯಲ್ ಫುಡ್ ಕಲರ್ ಏನು ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ರುಚಿ ಶುಚಿಯಾಗಿ ಅಡುಗೆ ಮಾಡ್ತಾರೆ. ನೀವು ಅದನ್ನ ನೋಡಿ ಟ್ರೈ ಮಾಡಿ, ಅದ್ಭುತವಾಗಿರುತ್ತೆ. ಕಷ್ಟ ಬಂದಿದೆ ಅಂತ ನೀವು ಅಂಜಿ ಕೂತ್ಕೊಳ್ಳೋದು ಬೇಡ, ಹೆದರೋದ್ ಬೇಡ, ಭಯ ಪಡೋದ್ ಬೇಡ. ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟಗಳನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುರುಳಿಸೋಣ, ಎದ್ದೇಳಿ ಎದ್ದೇಳಿ, ಗೆಲುವು ನಿಮ್ಮದೇ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬಹುದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.